ಸರ್, ಮೊದಲಿಗೆ ತಾವು ಇತ್ತೀಚೆಗೆ ಒಂದು ಈಶ್ವರಪ್ಪ ಮನೆಯಲ್ಲಿ ಸಭೆ ಮಾಡಿದ್ರಿ. ಆ ಸಭೆ ಏನು ಎಂತ ಏನಂತಂದ್ರೆ ಅದ್ರದ್ದು ಬಹಳ ಚರ್ಚೆ ಆಗ್ತಾ ಇದೆ.
ಒಳ್ಳೆ ಒಳ್ಳೆ ಕ್ವಶನ್ ಕೇಳಿದ್ರಿ, ಅದು ಬಹಳ ಧನ್ಯವಾದ ನಿಮ್ಗೆ. ಅದು ಕ್ಲಿಯರ್ ಮಾಡ್ಬೇಕು. ನಾನು ನೋಡಿ ಒಂದ್ ಸಿಂಪಲ್ ಆಯ್ತು, ಏನೂ ಹತ್ರ ವಿಶೇಷತೆ ಇನ್ನೇನಿಲ್ಲ. ನಾನು ಮುಂಬೈದ್ ಬಂದು ಬೆಂಗಳೂರು ಲ್ಯಾಂಡ್ ಆದೆ. ಲ್ಯಾಂಡ್ ಆದ ಬಸವಣ್ಣ ಯತ್ನಾಳ್ ಫೋನ್ ಮಾಡಿದಂಗೆ. ಫೋನ್ ಮಾಡಿ, ರಮೇಶ್ ನಾನು ಎಲ್ಲಿದೆ ಅಂದ್ರೆ ಈಗ ಏರ್ಪೋರ್ಟ್ನಾಗ ಲ್ಯಾಂಡ್ ಆಗಿ ಸಿಟ್ಯಾಗ ಬರ್ತಪ್ಪ. ಇಲ್ಲ, ಈಶ್ವರ ಮನೆ ಉಂಟು, ಬಂದು ಎಲ್ಲಿ ಮನೆ ಅಂತ ನಂಗೆ ಗೊತ್ತಾಗಿಲ್ಲ. ರೈಲ್ವೆ ಟ್ರ್ಯಾಕ್ ಬಾಜು ಅಂತ ಆಯ್ತು ಬಿಟ್ಟು ನಂದು ಆನ್ the way ಬರ್ತೀನಿ ಅಂತ ಹೇಳ. ಹೋದಾಗ ಅವರು ವಿಷಯ ಸಬ್ಜೆಕ್ಟ್ ಏನಿತ್ತು ಅಲ್ಲಿ ಹೋಗ್ಕೊಂಡು ಮೊದಲ ರಾಜು ಅವ್ರು ಬಂದದ್ದು ನನಗೆ ಗೊತ್ತಿಲ್ಲ. ರಾಜು ಅಂದ್ರೆ ಒಳ್ಳೆ ಹೊರಗಿನ ಹೋಗಿ ಬಂದ್ಬಿಡ್ತೀನಿ, ಒಳಗೆ ಹೋಗ್ಬರ್ಕಿಲ್ಲ. ಫಸ್ಟ್ ಹೇಳ್ತೀನಿ ನಾ. ರಾಜು ಒಳಗೆ ಅಂದ್ರೆ ಇಲ್ಲಪ್ಪ ನಾನು ಬರೋದಿಲ್ಲ, ಮನೆ ಉಪ್ಪು ಹೇಳ್ಬಿಡ್ತಿದ್ದೆ. ನಾ ನೇರವಾಗಿ ಹೋಗಿದ್ದೆ. ಹೋಗ್ಬಿಡ್ದ ರಾಜುಗೌಡ, ಯತ್ನಾಳ್, ಈಶ್ವರ ಕೂತಿದ್ರು. ಯತ್ನಾಳ್ ಅವ್ರು ಏನ್ ಚರ್ಚೆ ಮಾಡಿದ್ರು? ಅವರು ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು. ಅವ್ರ ಸಮಾಜ 2A ಮೀಸಲಾತಿ ಮತ್ತು ಅವರು ST ಮೀಸಲಾತಿ ಚರ್ಚೆ ಮಾಡಿದ್ರು. ಈ ರಾಜಕೀಯ ಏನಿಲ್ಲ, ಸಮಾಜ ಬಗ್ಗೆ ಚರ್ಚೆ ಮಾಡಿದ್ರು. ನಾವು ಕೂತ್ನಿ. ಕೂತ ತಕ್ಷಣ ಇನ್ನೂ ಅಲ್ಲಿ ಏನು ಅವ್ರು ಬಿಜೆಪಿ ಕರ್ಕೊಂಡ್ಬರೋದು ಏನ್ ಚರ್ಚೆ ಇಲ್ಲ. ಯಾಕೆ ಬಿಜೆಪಿ ಕರ್ಕೊಂಡ್ಬರೋದು ನನ್ನಲ್ಲಿ ಶಕ್ತಿ ಅಲ್ಲ ಅದು. ಈಶ್ವರಪ್ಪನು ರಾಷ್ಟ್ರೀಯ ನಾಯಕರು ಉಚ್ಚಾಟನೆ ಮಾಡಿದ್ದಾರೆ, ಅವ್ರು ನಿರ್ಣಯ ತಗೋಬೇಕಾದ್ರೆ. ನಾವ್ ಯಾರು ಕರ್ಕೊಂಡು ಹೋಗಿ ತಂದು ಅದನ್ನ ದೊಡ್ಡ ಪೋಷಣ ಕೊಡುವಂತ ಶಕ್ತಿ ನಮ್ಮಲ್ಲಿಲ್ಲ. ನಾವು ಫಸ್ಟ್ ಹೋದ್ರೆ ಈಶ್ವರಪ್ಪ ಮನೆಗೆ ಹೋದ ರಾಜಕೀಯ ದುಡಿದ್ರು, ಆ ಸಮಾಜದ ಮೀಸಲಾತಿ ಚರ್ಚೆ ಮಾಡಿದ್ರು. ನಾವು ಹೋಗಿ ಕೂತೆ ಕೂತೆ ನಂದು ಏನೂ ಡಿಸ್ಕಷನ್ ಇಲ್ಲ. ರಾಜೀವ್ ಯಾಕೆ ಗೊತ್ತಿಲ್ಲ. ರಾಜೀವ್ ಅಲ್ಲಿ ಹೋದಂದ್ರೆ ಮೊದ್ಲೇ ಮತ್ತೆ ಒಳಗೆ ಹೋಗ್ಬೇಕಿಲ್ಲ. ರಾಜೀವ್ ಬಗ್ಗೆ ನಮ್ಗೆ ನಮ್ಗೆ ಈಗ ಮಾಧ್ಯಮ ಹಾಕ್ಬೋದು ಮರು ದೊಡ್ಡ ಪ್ರಮಾಣ ಏನೋ ಮೀಡಿಯಾ ಏನೋ ಕತೆ ಕಟ್ಟಿ ಹೇಳ. ಅಲ್ಲಿ ಒಳಗೆ ಚರ್ಚೆ ಅದನ್ನ ಹೇಳ, ಮೊದಲೆಲ್ಲ ಅವ ವಿಜಯದ ಹೊಡಿತಾನ. ಅವ್ನು ಒಳಗೆ ಚರ್ಚೆ ಅಂತ ಹೇಳ, ಅವ ಅವ್ರ ಬಗ್ಗೆ ಅಂತ ಹೇಳ ಅವ್ನು ಹೊಡಿತಾನ. ಅದು ಹೇಳ್ಬಾರ್ದು. ನಾನು ದೊಡ್ಡ ಒಂದು ದೊಡ್ಡ ಸ್ಥಾನದಲ್ಲಿ ಹೇಳ್ಬಾರ್ದು, ಅಲ್ಲಿ ಮಾತಾಡೋದು ಹೊರಗೆ ಒಂದು ಮಾಡ್ಬಾರ್ದು ಇದ್ದದ್ದು ಅಂದ್ರೆ ಒಂದು ಅದು ಅದು ಚರ್ಚೆ ಆತಿ ಅಂತದ್ದು. ಯಡಿಯೂರಪ್ಪ ಈಶ್ವರಪ್ಪಂದ ಬಿಜೆಪಿ ಕರ್ಕೊಂಡ್ಬರೋ ಬಗ್ಗೆ ನಮ್ಗೆ ಏನೂ ಪಾತ್ರ ಇಲ್ಲ. ಅವನ ನಿರ್ಣಯಗಳು ನಮ್ಮ ಹೈಕಮಾಂಡ್, ಅದು ಕೇಂದ್ರ ಮಟ್ಟದ ನಾಯಕರ ನಿರ್ಣಯಗಳು ಸ್ವಾಗತ. ನಮ್ಮ ಎಷ್ಟು ಇಷ್ಟು ಈಶ್ವರಪ್ಪನ ಬಿಜೆಪಿ ಕರ್ಕೊಂಬಂತ ನಮ್ಮ ಪಾತ್ರ ಏನೂ ಇಲ್ಲ. ಇಷ್ಟು ಇಷ್ಟು ಫುಲ್ ಸ್ಟಾಪ್.
ಸರ್, ಅವ್ರು RCB brigade ಅಂತ ಮಾಡಿದ್ರು, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತ ಈಶ್ವರಪ್ಪನವ್ರು ಮಾಡ್ತಾ ಇದಾರೆ.
ಪ್ರಜಾಪ್ರಭುತ್ವದಲ್ಲಿ ಯಾರಿಗೂ ಮಾಡಲ್ಲ ಹಕ್ಕದೆ. ನಾವು ಕ್ವಶನ್, ನಾನು ಭಾರತೀಯ ಜನತಾ ಪಕ್ಷ ಏನೇನಕ್ಕೂ ಕೆಲಸ ಮಾಡೋಣ. ನಮ್ಮ ವೈಯಕ್ತಿಕ ನಿರ್ಣಯ, ರಮೇಶ್ ನಿರ್ಣಯ ಏನೂ ಇಲ್ಲತ್ತಿಲ್ಲ.
ಈ ಪದೇ ಪದೇ ಸೇರ್ತಾ ಇರೋದ್ರಿಂದ ನೀವೆಲ್ಲ ಬೆನ್ನುಮುಂದಿನ ಚಟುವಟಿಕೆ ಮಾಡ್ತಾ ಇದ್ದೀರಿ ಅನ್ನೋ ಒಂದು ಸಂದೇಶ ಹೋಗ್ತಾ ಇದೆ.
ನಾವು ಮಾಧ್ಯಮ ಮಿತ್ರ ಒಂದು ಮನವಿ ಮಾಡ್ಕೊಂಡು ಬೆನ್ನು ಮತ್ತಿಯನ್ನು ಟ್ಯಾಗ್ ತೆಗಿರಿ. ನಾವು ಬೆನ್ನು ಮತ್ತೆ ಅಲ್ಲ, ಪಕ್ಷದ ನಿಷ್ಠಾವಂತನ ಪಕ್ಷದ ಶುದ್ಧೀಕರಣಕ್ಕೋಸ್ಕರ ಹೋರಾಡುತ್ತೇವೆ. ಶುದ್ಧೀಕರಣ ಆದಂತರ ಪಕ್ಷದ ತತ್ವ ಸಿದ್ಧಾಂತದ ಬಗ್ಗೆ ನಾವು ಹೋರಾಟ ಮಾಡಿ ಪಕ್ಷನ ಶಕ್ತಿ ಕೂಡ ಪ್ರಯತ್ನ ಮಾಡ್ತೇವೆ.
ಸರ್, ಪಕ್ಷದ ಸಲುವಾಗಿ ಅಥವಾ ವ್ಯಕ್ತಿ ತೆಗೆಯುವ ಸಲುವಾಗಿ?
ನಮ್ಮ ಉದ್ದೇಶ ಇಲ್ಲ. ನಮ್ದು ಅದು ಪದೇ ಪದೇ ಹೇಳ್ಬೇಡ. ಅದು ನಾವು ಈಗಾಗಲೇ ನಮ್ಮ ನಾಯಕರು ಪದೇ ಪದೇ ಮಾತಾಡಿದ್ರೆ ನಮ್ಮ ಪಕ್ಷಕ್ಕೆ ಮುಜುಗರ ಆಕೈತೆ. ನಮ್ಮ ಪಕ್ಷಕ್ಕೆಲ್ಲ ನಮ್ಮ ಅನುಕೂಲ ಎಲ್ಲ ಹೇಳಿ ನಮ್ಮ ಏನ್ ಅನಿಸಿಕೆ ಎಲ್ಲ ಒಂದು ವೇದಿಕೆ ಹೇಳಿವೆ. ಅವ್ರು ಏನ್ ನಿರ್ಣಯ ತಗೋತಾರೋ ಅದಕ್ಕೆ ನಾವು ಬದ್ಧದೇವೆ.
ಸರ್, ಮೊನ್ನೆ ದೆಹಲಿಗೆ ಹೋಗಿದ್ರಿ, ಅಂದ್ರೆ
ನಾ ಜೈಲಿಗೆ ಹೋಗಿಲ್ಲಪ್ಪ, ಈಗ 2 ತಿಂಗಳು ಹೋಗಿಲ್ಲ.
ಈಶ್ವರಪ್ಪ ಅವರ ಮನೆಗೆ ಹೋಗಿರುವಂತದ್ದು ನಿಮ್ಮ ವಿರೋಧಿಗಳಿಗೆ ಎಲ್ಲೋ ಒಂದ್ ಕಡೆ ಅದು
ನೋಡಿ, ಈಶ್ವರಪ್ಪ ಇವತ್ತು ನಮ್ಮ ಹಿಂದೂ ಜನಾಂಗದ ಒಬ್ಬ ಪ್ರಮುಖ ನಾಯಕ. ಯಾವುದೇ ಪಕ್ಷ ಇರಲಿ, ಈ ಪಕ್ಷೇತರ ಇರಲಿ ಅಥವಾ ಬಿಜೆಪಿ ಮತ್ತೇನು ಬಿಜೆಪಿ ಗೊತ್ತಿಲ್ಲ, ಈಶ್ವರ ಬಗ್ಗೆ ಇವತ್ತು ಗೌರವ. ಬಟ್ ನಾ ಹೋದದ್ದು ರಾಜಕೀಯವಾಗಿ ಮಾಡಿದ್ದಕ್ಕೆ ನಂಗೆ ಬಹಳ ಬೇಜಾರಾಗಿದೆ. ನಾವು ಹೋಗಿ ಒಳ್ಳೆ ಎತ್ತಾವಾಗ ಈಶ್ವರ ಮನೆ ಹೋಗ್ಕೊಂಡು ನೇರವಾಗಿ ಆಯ್ತು ಬರ್ತಾನೆ ಅಂದ್ಬಿಟ್ಟೆ ನಾನು. ನಾನು ಒಂದು ಇವತ್ತು ಮನೆಗೆ ನಮ್ಮ ಮನೆಗೆ ಹೋಗಕ ಇರ್ಪಳಿಂದ ಹೋಗಿ ಅವರ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು, ನಾ ಕೇಳಿ ಕೂತಿದ್ದೆ ಇಷ್ಟೇ.
ಸರ್, ಈಗ ನೀವು ಮತ್ತು ಯತ್ನಾಳ್ ಅವ್ರದ್ದು ಹೋರಾಟದ ಬಿಜೆಪಿ ವ್ಯಕ್ತಿ ಪೂಜೆ ಬೇಡ, ಪಕ್ಷ ಮತ್ತು ನಿಷ್ಠ ಪೂಜೆ ಬೇಕು ಅಂತ ಕನೆಕ್ಟ್ ಮಾಡ್ತಾ ಇದ್ದಾರೆ ಸರ್.
ನಾವು ಇವತ್ತು ಮಾಧ್ಯಮದ ಬಂದಕ್ಕೆ ಮೊದಲು ಬಾರಿ ಹಾರ್ಟ್ಲಿ ಸ್ವಾಗತ ಮಾಡ್ತೀನಿ. ನಾವು ಒಳ್ಳೆ ವೇದಿಕೆ ಸಿಕ್ತಂದ್ರೆ ಈಶ್ವರಪ್ಪ ಮನೆಗೆ ಹೋದ ಬಗ್ಗೆ ಕ್ಲಾರಿಟಿ ಕೊಡಬೇಕು. ನಮ್ಮ ಯಾವುದೋ ತರ ಬೇರೆ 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 ರೂಪದಲ್ಲಿ ಹೊಂಟಿರ್ತೀವಿ ಅಲ್ಲಿ. ನಾವು ನೇರವಾಗಿ ಹೇಳಕ್ ಒಂದು ವೇದಿಕೆ ಸಿಕ್ಕುತ್ತೆ. ನಿಮ್ಗೆ ಧನ್ಯವಾದಗಳು. ನಾವು ಪಕ್ಷದ ಚೌಕಟ್ಟಿನಲ್ಲಿ ಮಾತಾಡುವ ಎಲ್ಲ ವಿಷಯ ಅದನ್ನ ಹೇಳಂಗಿಲ್ಲ. ಕೊನೆಯ ಪಕ್ಷ ಏನ್ ತೀರ್ಮಾನ ತಗೋತೆ ಅದಕ್ಕೆ ನಾವು ಬದ್ಧದೇವೆ.
ಈ ರಾಜುಗೌಡರು ಯಾಕೆ ಸರ್ ಸುಮ್ನೆ?
ಅವ್ರ ಸ್ವಭಾವ ಏನ್ ಮಾಡಕ್ ಹೋಗಿಲ್ಲ, ಅವ್ರ ಸ್ವಭಾವ ನಿಮಗೆ ನಾನು ನೋಡಿ ಅಲ್ಲಿ ಒಳಗೆ ಮಾತಾಡೋದು ಹೊರಗೆ ಮಾತಾಡೋದು ನಾವು ಅದು ಚಲೋ ಅಲ್ಲ. ನಾನು ಬೇಕಾ ಮಾತಾಡ್ಬೋದಿಲ್ಲ.
ಅಲ್ಲ, ರಮೇಶ್ ಜಾರಕಿಹೊಳಿ ಅವರು ಯಾವತ್ತರಲ್ಲೂ ನೇರ ನೇರ ಹೇಳ್ತಾರೆ.
ನಾವು
ಬಟ್ ಈ ರಾಜುಗೌಡರು ಯಾಕೆ ಕತೆ ಕಟ್ಟಿ?
ಏನ್ ಅವ್ರು ಕೇಳ್ಬೇಕು, ಯಾಕೆ ಹಂಗ್ ಮಾಡಿದ್ರೆ ನಂಗ್ ಗೊತ್ತಿಲ್ಲ. ರಾಜು ಮತ್ತೆ ನಮ್ಮ ಮತ್ತೆ ಹೋದ್ರೆ ರಾಜು ಮ್ಯಾಲ ಅಂದ್ರೆ ಹೊರಗೆ ಹೋಗ್ಬೇಕಿಲ್ಲ, ಹೊರಗೆ ಇಲ್ಲ, ನಮ್ದಲ್ಲ.
ಅವ್ರಿಗೂ ನಮ್ಗೆ ಏನಾದ್ರು
ಅವನು ನೋಡಿ, ಅವ್ರು ನೋಡಿ, ಅವ್ರ ನೋಡಿ, ಯಡಿಯೂರಪ್ಪ ಅವರು ಶಿಷ್ಯತ್ವ ಅವ್ರು ಗುರುತಿಸಿಕೊಂಡರು. ಅಲ್ಲಿ ಅವರು ನಾವು ಯಾಕೆ ಸುಮ್ಮ ಅಲ್ಲಿ ಚರ್ಚೆ ಮಾಡೋದು, ನಾವು ಅಲ್ಲಿ ನಾದು ಹೋಗಿಲ್ಲ. ಅದಕ್ಕೆ ಸಾಕು, ಫುಲ್ ಸ್ಟಾಪ್. ಎಷ್ಟು ಕೇಳಿ ಸಂತೋಷ. ಬೇರೆ ವಿಷಯದ ಹೇಳ್ರಿ.
ಸರ್, ಈಗ ಸಿಎಂ
ಹಾ?
ಸರ್, ರಾಜೇಗೌಡ ಮೂಲಕ ಏನಾದ್ರು ರಮೇಶ್ ಜಾರಕಿಹೊಳಿ ಅವರು, ಯತ್ನಾಳ್ ಅವರು ಮತ್ತು ಈಶ್ವರಪ್ಪ ಮನವೊಲಿಸುವ ಪ್ರಯತ್ನ ಯಡಿಯೂರಪ್ಪ ಫ್ಯಾಮಿಲಿ ಮಾಡ್ತಾ ಇದೆಯಾ ಅಂತ, ನೀವು ಗಟ್ಟಿಯಾಗಿ ನಿಂತಿದ್ದೀರ ಅಂತ ಹೇಳಿ.
ಬೇಡ, full stop, thank you.
Sir.